ಬೇರೆ ರೀತಿಯಲ್ಲಿ ಮಾತಾಡಿದೆ, ನೀವು ಹೇಳೋದಕ್ಕೂ ನಾನು ಹೇಳ್ತೀನಿ. ಎಲ್ಲಿ ಕೂಡ ಕುಮ್ಕಿ ಜಾಗ ಅಂತ ಹೇಳಿದೆ ಹೇಳ್ತೀನಿ. ನನಗೆ ತಿಳುವಳಿಕೆ ಪ್ರಕಾರ ಪ್ಲಾಂಟೇಶನ್ ಆಗಿರ್ತಕ್ಕಂಥದ್ದು, ಅದರಲ್ಲಿ ರಬ್ಬರ್ ತೋಟ ಇರ್ಬೋದು ಅಥವಾ ಕಾಫಿ ತೋಟ ಇರ್ಬೋದು, ಏಲಕ್ಕಿ ತೋಟ ಇರ್ಬೋದು, ಅಂಥವ್ರು ಕೂಡ ಅವಕಾಶ ಕೊಡಬೇಕು ಅಂತ ಅದನ್ನು ಗುತ್ತಿಗೆ ಕೊಡ್ತಕ್ಕಂಥ ಮಾಡಿ ಈ ಕುಮ್ಕಿ ಇಲ್ಲಿ ನಮ್ಮ ಇರ್ತಕ್ಕಂಥ ಕುಮ್ಕಿ ಅಲ್ಲ ಅಂತ ಹೇಳೋದನ್ನು ನನ್ನ ತಮ್ಮ ಗಮನಕ್ಕೆ ನಾನು ತರ್ತಾ ಇದ್ದೇನೆ. ಬಹುಶಃ ಇವರಿಗೆ ಮಾಹಿತಿಯ ಕೊರತೆ ಇದೆ. ಈ ಕುಮ್ಕಿ ವಿಷಯ, ಕುಮ್ಕಿ ಜಾಗದಲ್ಲಿ ಯಾರು ಪ್ಲಾಂಟೇಶನ್ ಮಾಡಿದ್ದಾರೆ, ರಬ್ಬರ್ ತೋಟ, ಕಾಫಿ ತೋಟ, ಏಲಕ್ಕಿ ತೋಟ ಮಾಡಿರ್ತಕ್ಕಂಥವ್ರಿಗೆ ಅನುಕೂಲ ಆಗ್ಲಿಕ್ಕೆ ಈ ಒಂದು ಕಾರ್ಯ 94E ಅಂತೇಳಿ ABCDE 94E ಅಲ್ಲಿ ಒಂದು ಅವಕಾಶವನ್ನು ಕೊಟ್ಟು ಇವರಿಗೆ ಗುತ್ತಿಗೆ ಕೊಡಲಿ ಅಂತ ಅವಕಾಶ ಕೊಟ್ಟಿದೆ. ಇದು ನಾನು ತಿಳ್ಕೊಂಡ ಮಾಹಿತಿ. ಬಹುಶಃ ಅರ್ಧ ಬರ್ಧ ತಿಳ್ಕೊಂಡು ಅವರು ಮಾತಾಡಿದ್ರೆ ಸಮಸ್ಯೆ ಆಗ್ತದೆ, ಯಾರಿಗೂ ತೊಂದರೆ ಆಗುದಿಲ್ಲ. ಬಹುಶಃ ಇಲ್ಲಿವರೆಗೆ ಭೂಮಿ ಕೊಟ್ಟಿರ್ತಕ್ಕಂಥ ಪಕ್ಷ ಇದ್ರೆ ಕಾಂಗ್ರೆಸ್ ಪಕ್ಷ. ಭೂಮಸ್ತ ಕಾನೂನಲ್ಲಿ ಭೂಮಿ ಕೊಟ್ಟಿದೆ, ಬಗರುಕುಂ ಸಾಗುವಳಿಯಲ್ಲಿ ಭೂಮಿ ಕೊಟ್ಟಿದೆ, ನಿವೇಶನ ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲ ಭೂಮಿ ಕೊಟ್ಟಿದೆ, 94C ಅಲ್ಲಿ 9 ಸೆನ್ಸ್ವರೆಗೆ ಕೊಟ್ಟಿದೆ. ಆ 94C ಅಲ್ಲಿ ಕುಮ್ಕಿ ಜಾಗದಲ್ಲಿ ಕೂತವರು ಕೂಡ ಅವರಿಗೆ ಮನೆ ಅಡಿಸ್ಥಳದ ಹಕ್ಕುಪತ್ರವನ್ನು ಕೊಟ್ಟಿದೆ. ಇದು ಪಕ್ಷ ಬಡವರಿಗೆ ಭೂಮಿ ಕೊಟ್ಟಿರುವ ಪಕ್ಷ ಇದ್ರೆ ಅದು ಕಾಂಗ್ರೆಸ್ ಪಕ್ಷ. ಇವರು ಮಾತಾಡ್ತಾರೆ, ಇವರು ಮಾತಾಡಿ ಏನು ಇವತ್ತು ಬಿಜೆಪಿ ಅಧಿಕಾರದಾಗ ಯಾವ ಒಂದು ಯಾವುದು ಕೊಟ್ಟಿದ್ದಾರೆ, 94C ಅನ್ನು ಅವ್ರು ಮಾಡ್ಲಿಕ್ಕೆ ಆಗಿಲ್ಲ. ಕಾಂಗ್ರೆಸ್ ಪಕ್ಷ ಮಾಡಿರ್ತಕ್ಕಂಥ 94C ಅಂತ ಹೇಳಿದ್ರೆ ಮನೆ ಅಡಿಸ್ಥಳ, ಅದು 5 ಸೆನ್ಸ್ ಅಲ್ಲ 9 ಸೆನ್ಸ್ ವರೆಗೆ ಕೊಡಬಹುದು ಅಂತ ಹೇಳ್ತಕ್ಕಂಥ ಒಂದು ಪ್ರಗತಿಪರವಾದಂಥ ಕಾರ್ಯಕ್ರಮ ಆಗಿರ್ತಕ್ಕಂಥ. ಬಡವರಿಗೆ ಇವತ್ತು ಏನಾದ್ರೂ ಒಂದು ಸೆನ್ಸ್ ಜಾಗ ಸಿಕ್ಕಿದ್ರೆ ಅದು ಕಾಂಗ್ರೆಸ್ ಪಕ್ಷದ ಮಾತ್ರ ಅಂತ ಹೇಳ್ತಕ್ಕಂಥ ಮಾತನ್ನ ಘಂಟಾಘೋಷವು ಧೈರ್ಯವಾಗಿ ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ.
ಸರ್,
ಧನ್ಯವಾದಗಳು.
ಇದು ಬಿಜೆಪಿಯವರು ರಾಹುಲ್ ಗಾಂಧಿಯವರು ಹಿಂದೂ ಬಗ್ಗೆ ನಿಂದಿಸಿದ್ರು ಕೂಡ ಕಾಂಗ್ರೆಸ್ಸಿಗರು ಮಾತಾಡ್ತಿಲ್ಲ. ಯಾಕೆ ಮಾತಾಡ್ತಿಲ್ಲ ಅಂದ್ರೆ ಯಾವುದೋ ಹುದ್ದೆ ನಿರೀಕ್ಷೆ ಆಕಾಂಕ್ಷೆ ಹಿನ್ನೆಲೆಯಲ್ಲಿ ಮಾತಾಡ್ತಿಲ್ಲ ಅಂತೇಳಿ ಬಿಜೆಪಿಯವರು ಆರೋಪ ಮಾಡ್ತಾರೆ.
ಯಾರು ಮಾತಾಡ್ಲಿಲ್ಲ, ಯಾರು ಮಾತಾಡಲಿಲ್ಲ, ನಾವು ಮಾತಾಡಿದೇವಲ್ಲ ಪ್ರಾರಂಭದಿಂದ. ನೋಡಿ, ನೀವು ಪತ್ರಕರ್ತರಲ್ಲಿ ನಾನು ಒಂದು ಪ್ರಶ್ನೆ, ಸಂಸತ್ತಲ್ಲಿ ನಡೆದ ಅದು ಚರ್ಚೆ, ಸಂಸತ್ತಿನಲ್ಲಿ ಏನು ಮಾತಾಡಿದಾರೆ ಅಂತೇಳಿ ಕಡತಲ್ಲಿದೆ. ಇವರು ಹೇಳಬೇಕಾಗಿಲ್ಲ, ಇವರು ಸುಳ್ಳು ಎಷ್ಟು ಹೇಳ್ಬೋದು, ಎಷ್ಟು ಸುಳ್ಳು ಹೇಳ್ಬೋದು. ಆದರೆ ಸನಾತನ ಹಿಂದೂ ಧರ್ಮವನ್ನು ಅವಮಾನ ಮಾಡಿರ್ತಕ್ಕಂಥ ಮಾತನ್ನು ರಾಹುಲ್ ಗಾಂಧಿ ಹೇಳಿಲ್ಲ ಅಂತೇಳಿ ಸದನದಲ್ಲಿ ಚರ್ಚೆಯನ್ನ ನೋಡಿರ್ತಕ್ಕಂಥವ್ರು ಗೊತ್ತಿದೆ ಮತ್ತು ಕಡತದಲ್ಲಿ ಸಾಕ್ಷಿ ಆಧಾರಿತವಾಗಿ ಇದೆ. ಆದ್ದರಿಂದ ಅದೆಲ್ಲ ಮುಚ್ಚುಮರೆ ಮಾಡ್ತಕ್ಕಂಥದ್ದಲ್ಲ, ಇವರು ಹೇಳ್ತಕ್ಕಂಥ ಸುಳ್ಳು.
ರಾಹುಲ್ ಗಾಂಧಿಯವರು ಹಿಂದೂ ಧರ್ಮ ಅವಮಾನ ಮಾಡಿದ್ದಾರೆ. ಎಲ್ಲಿ ಮಾಡಿದ್ದಾರೆ? ಎಲ್ಲಿ ಮಾಡಿಲ್ಲ. ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ ಅಂತ ಹೇಳಿದ್ದಾರೆ. ಅದು ತಪ್ಪ? ಹಿಂಸೆಗೆ ಸ್ಥಾನ ಇಲ್ಲ. ನೀವು ಹಿಂಸೆ ಮಾಡ್ತೀರಿ, ಬಿಜೆಪಿಯವರು ಹಿಂಸೆ ಮಾಡ್ತೀರಿ, ಸರಿಯಲ್ಲ ಅಂತ ಅವರಿಗೆ ಬುದ್ಧಿವಾದ ಹೇಳಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಏನನ್ನು ಹೇಳಿಲ್ಲ. ನೀವು ಹಿಂದೂಗಳಾಗಿ ನೀವು ಹೇಗಿರ್ಬೇಕು ಅದು ಇಲ್ಲ ಅಂತೇಳಿ ಅವರು ಪರೋಕ್ಷವಾಗಿ ಹೇಳಿರ್ತಕ್ಕಂಥದ್ದು. ಸನಾತನ ಹಿಂದೂ ಧರ್ಮದಲ್ಲಿ ಹಿಂಸೆಗೆ ಸ್ಥಾನ ಇಲ್ಲ, ಹಿಂಸೆಗೆ ಅವಕಾಶ ಇಲ್ಲ. ತಪ್ಪೇನಿದೆ?
ಬೇರೆ ಧರ್ಮದಲ್ಲಿ ಇದೆಯಾ ಅಂತ ಹಾಗೆ.
ಅದ್ರಲ್ಲಿ ಯಾವ ಸ್ಥಾನ ಇಲ್ಲ, ಅದು ಗೊತ್ತಿಲ್ಲ. ಯಾರು ಹೇಳಿದ್ದಾಗೆ ಅದು ನೀವು ಅರ್ಥ ಮಾಡಿಕೊಳ್ಳುವುದೇ ನಮಗೆ ಮಾಡ್ಲಿಕ್ಕೆ. ಎಲ್ಲ ಧರ್ಮದಲ್ಲಿ ಕೂಡ ಹಿಂಸೆಗೆ ಸ್ಥಾನ ಇಲ್ಲ. ಅದರಲ್ಲಿ ಅವರು ಹೇಳಿರ್ತಕ್ಕಂಥದ್ದು ನಮ್ಮ ದೇವರುಗಳು ಯಾರೇ ಇದ್ರು ಅವರು ಆಶೀರ್ವಾದ ಕೊಡ್ತಾರೆ, ಭಯ ಪಡಬೇಡ ಅಂತ ಹೇಳ್ತಾರೆ ಅಂತ ಹೇಳಿದ್ದಾರೆ.
ಸರ್, ಈ ಬಿಜೆಪಿಯವರು ಅಷ್ಟೆಲ್ಲ ಹೋರಾಟ ಹೀಗೆಲ್ಲ ಇಳಿದಿದ್ದಾರೆ ಅದರ ವಿರುದ್ಧ, ಬಟ್ ಕಾಂಗ್ರೆಸ್ಗೆ ಅದನ್ನು ಡಿಫೆಂಡ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ.
ಯಾಕೆ ಡಿಪೆಂಡ್ ಮಾಡಲಿ? ಈಗ ಇವತ್ತು ಮಾತಾಡಿದೆ, ಡಿಪೆಂಡ್ ಮಾಡಿದ್ದೆ ಅಂತ ಹೇಳಿದ್ರೆ ಯಾರು ಬಿಜೆಪಿ ಅವರು ಬಹಳಷ್ಟು ಮಂದಿ ಬಹುಶಃ ಬಹಳ ಮುಖಂಡ್ರಿ ಅವ್ರು ಸರಿಯಾಗಿ ಶಾಲೆ ಹೋಗಿದ್ದಾರೆ ಇಲ್ಲ ಅಂತ ನೋಡುವಂಥದ್ದು ನಾನು ನೋಡ್ಬೇಕು ಮೊದಲು, ಅಲ್ವಾ? ಓದ್ಲಿಕ್ಕೆ ಬರೋದಾದ್ರೆ ಗೊತ್ತಿರ್ತದೆ ಏನು ಮಾತಾಡ್ತಾರೆ ಅಂತ. ಬಹುಶಃ ಲೋಕಸಭೆ ಕಡತವಂತಂದು ಓದಿದರೆ ಗೊತ್ತಾಗ್ತದೆ ಏನು ಹೇಳಿದ್ದಾರೆ ಅಂತೇಳಿ.
ಅವ್ರು ಹೇಳಿ ದ್ವೇಷ ಭಾಷಣ ಮಾಡಬಾರ್ದು, ದ್ವೇಷ ಮಾಡಬಾರ್ದು.
ಸರ್, ಇನ್ನೊಂದು ಈ ವಾಲ್ಮೀಕಿ ನಿಗಮದ ಅದೇ ಅವ್ಯವಹಾರ ಮತ್ತೆ ಮೂಡ, ಮೈಸೂರು ಮೂಡ.
ಅದು ಅವ್ರು ಮಾತಾಡ್ತಾರೆ, ಅದು ಸದನದಲ್ಲಿ ಚರ್ಚೆ ಆಗ್ತದೆ, ಅದು ಅವ್ರಿಗೆ ಉತ್ತರ ಕೊಡ್ತಾರೆ ಬಹುಶಃ. ಅದನ್ನು ಅವ್ರು ಮಾತಾಡ್ತಾರೆ. ಏನಾಗಿದೆ ಅಂತ ಅವ್ರಿಗೆ ಗೊತ್ತಿದೆ, ಅವರು ಅದಕ್ಕೆ ಉತ್ತರ ಕೊಡ್ತಾರೆ.
ಜಗದ್ಗುರು ಸ್ವಾಮಿ ರಾಜಧಾನಿ.
ಶಂಕರಾಚಾರ್ಯರು ಹೇಳ್ತಾರೆ, ಇದನ್ನ ಅರ್ಧ ಭಾಗವನ್ನು ಮಾತ್ರ ಮಾತಾಡ್ತಾರೆ, ಸತ್ಯವನ್ನ ಹೇಳುವುದಿಲ್ಲ ಅಂತೇಳಿ ಅವರು ಹೇಳಿದ್ದಾರೆ.
ಯಾರಿಗೆ?
ಜನರಿಗೆ, ಮೀಡಿಯಾದವರು ಆಗಲಿ ಯಾರೇ ಆಗಲಿ, ನೀವು ಸತ್ಯವನ್ನ ತಿಳ್ಕೊಳ್ಬೇಕು ಅಂತ ಹೇಳುವಂತ ಮಾತನ್ನು ಹೇಳಿದರು.
ನೀವು ಅದನ್ನೇ ಮಾಡ್ತಾ ಇದ್ದೀರಲ್ಲ, ಮೂಡ ವಿಚಾರ ಕೇಳಿದಾಗ ಅದನ್ನ ಅವ್ರು ಮಾತಾಡ್ತಾರೆ ಅಂತ ನೀವು ಯಾಕೆ
ಏನು ಎಲ್ಲ ಮೂಡ ನನಗೆ ನಾನು ಈಗ ಅಸೆಂಬ್ಲಿಯ ಸದಸ್ಯನೂ ಅಲ್ಲ, ನನಗೆ ಅದರ ಮಾಹಿತಿನೂ ಇಲ್ಲ.
ನೀವು ಪಕ್ಷದ ಹಿರಿಯ ನಾಯಕ.
ಹೌದು, ಅಲ್ಲ ಮಾಹಿತಿನೂ ಇಲ್ಲ. ಅದು ಅವ್ರು ಹೇಳ್ತಾರೆ, ಅದನ್ನು ಮಾಡ್ತಾರೆ. ನಾವು ಅದಕ್ಕೆ ಸಂಬಂಧ ಇಲ್ಲ.
ಪೇಜಾವರ ಸ್ವಾಮೀಜಿಗಳು ಹೇಳಿದ ಕೇಳಿದ್ರ ಅವಿಮುಕ್ತಾನಂದ ಸ್ವಾಮಿ ಪೇಜಾವರ ಸ್ವಾಮಿಗಳು ರಾಹುಲ್ ಗಾಂಧಿಯವರ ಬಗ್ಗೆ ಹೇಳಿದ್ದಾರೆ.
ಓಕೆ. ಅವರು ಹೇಳ್ತಾರೆ, ಅದು ಬಿಡಿ. ಶಂಕರಾಚಾರ್ಯ ಹೇಳಿದ್ದನ್ನು ಯಾಕೆ ನೀವು ಅದನ್ನು ಉಲ್ಲೇಖ ಮಾಡಿದ್ರೆ? ಜಗದ್ಗುರು ಅಲ್ಲ, ಜಗದ್ಗುರು ಶಂಕರಾಚಾರ್ಯರಲ್ಲ ಅವರು.
ನೀವಿದ್ದೀರಲ್ಲ ಪಕ್ಷ.
ಶಂಕರಾಚಾರ್ಯರು ದೇಶದ, ಹೌದು,
ದೇಶದಲ್ಲಿ ಪ್ರಥಮ.
ದೇಶದ ಜಗದ್ಗುರು.
ಅವರು ಹೇಳಿರ್ತಾರೆ, ನೀವು ಸುಳ್ಳನ್ನ ಪ್ರತಿಪಾದನೆ ಮಾಡಬೇಡಿ, ಸತ್ಯವನ್ನು ಮಾತಾಡಿ ಅಂತೇಳಿ. ಬಹುಶಃ ಅದು ಸರಿಯಾದಂಥ ವಿಚಾರ. ವಿಶ್ವಗುರು ಅದಕ್ಕಿಂತ ಎತ್ತರ ಇದ್ದಾರೆ ಅಂತ ನಮ್ಗೆ ಗೊತ್ತಿಲ್ಲ. ನಮಗೆ ಜಗದ್ಗುರು ಶಂಕರಾಚಾರ್ಯ ದೊಡ್ಡ ಸ್ಥಾನದಲ್ಲಿದ್ದಾರೆ ಅಂತ ನಾವು ತಿಳ್ಕೊಂಡಿದ್ದೇವೆ. ಅದಕ್ಕಿಂತ ದೊಡ್ಡ ವಿಶ್ವಗುರು ಇದ್ದಾರೆ ಅಂತೇಳಿ ಅದನ್ನ ಬಿಜೆಪಿ ಹೇಳೋದು, ಅದನ್ನು ನಾನು ಒಪ್ಪಲಿಕ್ಕೆ ತಯಾರಿಲ್ಲ.